ಮಹದೇವಪುರ ಕ್ಷೇತ್ರದ ಚನ್ನಸಂದ್ರ ಖಾಸಗಿ ಹೋಟೆಲ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಮಾಜ ಸುಧಾರಕ ಶ್ರೀ ನಾರಾಯಣ ಗುರುಗಳ ನೂರ ಅರವತ್ತೊಂಬತ್ತನೆಯ ಜಯಂತಿ ಮತ್ತು ಬೆಂಗಳೂರು ನಗರ ಜಿಲ್ಲಾ ಪದಾಧಿಕಾರಿಗಳ ಪುನರ್ರಚನೆ ಕಾರ್ಯಕ್ರಮವನ್ನು ಭೀಮವಾದ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿಎನ್ ವೆಂಕಟೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶ್ರೀ ನಾರಾಯಣ ಗುರುಗಳು ದೇವರು ಒಂದೇ, ಮನುಷ್ಯರೆಲ್ಲ ಒಂದೇ ಜಾತಿ ಹಾಗೂ ಒಂದೇ ಮತ ಎಂದು ಜಗತ್ತಿಗೆ ಸಾರಿ ಹೇಳಿದ್ದವರು. ಹಾಗೆಯೇ ಅಸಮಾನತೆಯ ವಿರುದ್ಧ ಧ್ವನಿ ಎತ್ತಿರುವ ಎಲ್ಲ ಮಹನೀಯರ ಜಯಂತಿಯನ್ನು ನಮ್ಮ ಸಂಘಟನೆಯಿಂದ ಎಲ್ಲ ಜಿಲ್ಲೆಗಳಲ್ಲಿ ಆಚರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ನಗರ ಜಿಲ್ಲಾ ಸಂಚಾಲಕರಾದ ಬಾಬು, ಪದಾಧಿಕಾರಿಗಳಾದ ಕೆ ಕುಮಾರ್, ಜಿಆರ್ ವೆಂಕಟೇಶ್, ಸತ್ಯ ಸೇರಿದಂತೆ ಹಲವಾರು ಕಾರ್ಯಕರ್ತರು ಹಾಜರಿದ್ದರು.
ಯಾಕಂದರೆ ನಮಗೆ ನಾರಾಯಣ ಗುರು ಅಂದವರು ಯಾರೂ ಗೊತ್ತಿಲ್ಲ. ಆದರೆ ಬಾಬಾ ಸಾಹೇಬರು ವತಿಯಿಂದ ನಮಗೆ ಎಲ್ಲ ಪರಿಹಾರ ರಾಮಸ್ವಾಮಿಯವರು, ಬಸವಣ್ಣವರು, ನಾರಾಯಣ ಗುರುವರು ಎಲ್ಲರೂ ನಮಗೆ ಬಾಬಾ ಸಾಹೇಬ್ರ ವತಿಯಿಂದ ನಾವು ಪರಿಚಯ ಇದು ಮಾಡ್ಕೊಂಡಿದ್ದೀರಿ. ಅದರಿಂದ ಅವರು ಹುಟ್ಟುಹಬ್ಬದ ಎಲ್ಲ ಹಿರಿಯರದು ಹುಟ್ಟುಹಬ್ಬ ಎಲ್ಲ ಜಿಲ್ಲೆಗಳಲ್ಲಿ ಮಾಡ್ಬೇಕಂತೇಳಿ ನಮ್ಮ ಚಳುವಳಿಯಿಂದ ವತಿಯಿಂದ ಇದು ಮಾಡ್ಕೊಂಡಿದ್ದೀರಿ. ಯಾಕಂದರೆ ನಾರಾಯಣ ಗುರುವರು ಒಂದೇ ಜಾತಿ, ಒಂದೇ ದೇವರು, ಒಂದೇ ಮತ, ಎಲ್ಲರೂ ಒಬ್ಬ ಒಂದೇ ಒಬ್ಬರನ್ನ ಒಂದೇ ರೀತಿಯಲ್ಲಿ ನೋಡ್ಬೇಕಂತೇಳಿ ನಾರಾಯಣ ಗುರು ನಮಗೆ ಬಾ ವಿಚಾರಗಳು ತಿಳಿಸ್ಕೊಟ್ಟವರು. ಯಾಕಂದ್ರೆ ಅವ್ರನ್ನ ಇವತ್ತು ಎಲ್ಲ ಅವರು ಹುಟ್ಟುಹಬ್ಬದ ಅಂಗವಾಗಿ ಎಲ್ಲರೂ ನಾವು ಇದರಿಂದ ಮಾಡ್ಬೇಕಂತೇಳಿ ತೀರ್ಮಾನಗಳು ತಗೊಂಡಿದ್ದೀರಿ. ಅದರಿಂದ ಇವತ್ತು ಎಲ್ಲ ನಮ್ಮ ಬೆಂಗಳೂರು ನಗರ ಜಿಲ್ಲೆಯಿಂದ ಎಲ್ಲ ಪದಾಧಿಕಾರಿಗಳು, ನಮ್ಮ ಬಾಬುವರು, ಕುಮಾರ, ಜಿ ಆರ್ ವೆಂಕಟೇಶು, ಎಲ್ಲ ಸತ್ಯಕ್ಕ ಇವರೆಲ್ಲರೂ ಬಂದು ಇವತ್ತು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಕುರಿತು ಮಾತಾಡೋಕೆ ನನ್ನ ಅವಕಾಶ ಮಾಡಿಕೊಟ್ಟಿರೋ ಎಲ್ಲ ನನ್ನ ಭೀಮ ವಂದನೆಗಳು ಹೇಳ್ತಾ.
ನಾರಾಯಣ ಗುರುರವರು ನೂರ ಅರವತ್ತೊಂಬತ್ತನೇ ಜಯಂತಿಯ ಪ್ರಯುಕ್ತ ಇವತ್ತು ನಮ್ಮ ಚನ್ನಸಂದ್ರದಲ್ಲಿ ಉಡುಪಿ ಹೋಟ್ಲಲ್ಲಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ನಮ್ಮೆಲ್ಲರ ನಿಮ್ಮೆಲ್ಲರ ಮೆಚ್ಚಿದ ನಾಯಕರಾದ ಡಾಕ್ಟರ್ ಬಿ ಎನ್ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾರಾಯಣ ಗುರುವರು, ಶ್ರೀಮನ್ ನಾರಾಯಣ ಗುರುವರು ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಘೋಷಣೆ ಮಾಡಿದರು. ಇವತ್ತು ನಾವೆಲ್ಲ ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾ ಇದ್ದ ಕಾರಣ ನಾರಾಯಣ ಗುರುರವರು ಅನ್ನೋದು ಮರಿಬಾರ್ದು. ಅವತ್ತು ನಾವೆಲ್ಲ ಚಪ್ಪಲಿನ, ಆ ಕಾಲದಲ್ಲಿ ಚಪ್ಪಲಿನ ಬೇರೆಯವ್ರ ಸಮುದಾಯದವ್ರ ಮುಂದ್ಗಡೆ ಚಪ್ಪಲಿನ ತಲೆ ಮೇಲೆ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಇವತ್ತು ನಾವು ಬಿಸಿಲಾಗಲಿ ಮಳೆಯಾಗಲಿ ಯಾವುದೇ ಒಂದು ಇದರ ಇರಲಿ, ಇವತ್ತು ಚಪ್ಪಲಿ ಹಾಕ್ಕೊಂಡು ಓಡಾಡ್ತಾ ಇದೆ ಅನ್ನೋ ಕಾರಣ ಶ್ರೀಮಗನ್ ನಾರಾಯಣ ಗುರುವರು ಅನ್ನೋರನ್ನ ಅನ್ನೋದನ್ನು ಮರಿಬಾರ್ದು. ಇವತ್ತು ಅವರು ಎಲ್ಲ ಪ್ರತಿಯೊಂದು ನಮ್ಮ ಇಪ್ಪತ್ತ್ಮೂರು ಜಿಲ್ಲೆ ಭೀಮಾ ದಲಿತ ಸಂಘರ್ಷ ಸಮಿತಿ ಇಪ್ಪತ್ತ್ಮೂರು ಜಿಲ್ಲೆಯಲ್ಲಿ ಅವ್ರದ್ದು ಜನ್ಮ ದಿನಾಚರಣೆ ಮಾಡ್ತಾ ಮಾಡ್ತಾ ಇದ್ದಾರೆ. ಇವಾಗ ನಾವು.